ಮುಂದೆ ಪಡ.
ಅವಾಗೆ ಪಡ ಸರ್, ಒಂದು ಆ್ಯಂಕರ್ ತೆಗೀರಿ ಸರ್. ಬೋಟಿದ್ದು ಆ್ಯಂಕರ್. ಬಬಲ್ಸ್ ಬರೋದುಂಗೆ, ಬಬಲ್ಸ್ ಬಬಲ್ಸ್ ಬರೋದುಂಡಾಗಲ್ಲ ತೋಜನಿ.
ಕಾಣ್ತಾ ಇದ್ದಾರಂತ ಈಶ್ವರಣ್ಣ. ಎಲ್ಲಿ ಎಲ್ಲಿದ್ದಾರೆ?
ಈ ಪೊಸಿಷನ್ ಅಲ್ಲಿ ಇದ್ದಾರೆ ನೋಡಿ.
ಹಾಂ ಹಾಂ ಹಾಂ.
ಈ ಪೊಸಿಷನ್, ಆ ದೋಣಿಂತ ಸ್ವಲ್ಪ ಮುಂದೆ ಇದ್ದಾರೆ.
ಹಾಂ ಹಾಂ.
ಬಬಲ್ಸ್.
ಹ್ಞೂ.
ಕಾಣ್ತಾ ಇದ್ದಾರೆ.
ಹಾಂ, ಕಾಣ್ತಾ ಇದ್ದಾರೆ. ಆಕ್ಸಿಜನ್ ಸಿಲಿಂಡರ್ ಖಾಲಿನಾ?
ಇಲ್ಲ, ಇದೆ ಎರಡನೇ.
ಹಾಂ ಹಾಂ, ಒಂದು ಖಾಲಿ ಈಗ.
ಆ ಪೊಸಿಷನ್ ಅದು ಲೊಕೇಶನ್ ಲವ್ವೇ ಉಂಟು ಆಗಲ್ಲ.
ಏನಾಯಿತು?
ಅವರು ಅಂತ ಒಂದು ಶಂಕೆ.
ಓ, ಹಾಗೆ.
ಹಾಗೆ ಈಗ ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಹುಡುಕಾಡ್ತಾರೆ.
ಹಾಂ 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 ಹಾಂ. ಈಶ್ವರಣ್ಣ ಎಲ್ಲಿದ್ದಾರೆ?
ಈಶ್ವರಣ್ಣ ಅಲ್ಲಿ ನಿಲ್ಕೊಂಡಿದ್ದಾರೆ.
ಮೇಲಿದ್ರಾ?
ನಿಮಗೆ ವಿಡಿಯೋದಲ್ಲಿ ಕಾಣದೇ ಇರ್ಬೋದು, ಬಟ್ ಇಲ್ಲಿಂದ ಸ್ವಲ್ಪ ಕಾಣ್ತಾ ಇದ್ದಾರೆ ನೋಡಿ, ಆ ಕಡೆ ಹಿಂದಿನ ಬೋಟಲ್ಲಿ ಇದ್ದಾರೆ.
ಮೆಲ್ಲ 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 ಪ್ರೇಮ್ ಭಾಯ್, ಮೆಲ್ಲ ಮೆಲ್ಲ. ಈಗ ನಮ್ಮ ಬುರಾನ್ ಭಾಯ್ ಅವರು ಆಕ್ಸಿಜನ್ ಸಿಲಿಂಡರನ್ನು ಈಶ್ವರಣ್ಣನಿಗೆ ಆ ಬದಿ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ. ಬಾಲ್ ಬಿಡೋಡ್ಚಿ, ಹಗ್ಗ ಬಿಡಬೇಡಿ ಬುರಾನ್ ಭಾಯ್, ಹಗ್ಗ ಇಟ್ಕೊಂಡೇ ಹೋಗಿ, ಎಳಿತದೆ ಹಿಂದೆ. ಈಗ ಇದು ಎರಡನೇ ಸಿಲಿಂಡರ್. ಇವತ್ತಿನ ಮಧ್ಯಾಹ್ನ ನಂತರ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ವಿ. ಈಗ ಸಮಯ ಸುಮಾರು 4:30 ಹತ್ತಿರ ಆಗ್ತಾ ಬಂದಿದೆ.
4:30 ಆಯ್ತು.
ಒಂದು 2 ಗಂಟೆ ಹೊತ್ತಿಗೆ ಪ್ರಾರಂಭ ಮಾಡಿದ್ವಿ.
ಒಂದು ಗಂಟೆ.
1 ಗಂಟೆ ಹೊತ್ತಿಗೆ ಇಲ್ಲ, ಅದಕ್ಕೂ ಬೇಗ, 12 ಸಮಥಿಂಗ್ ಆಗಿತ್ತು.
12, 1.
12, 1 ಗಂಟೆ ಹೊತ್ತಿಗೆ ಪ್ರಾರಂಭವಾದ ಕಾರ್ಯಾಚರಣೆ ಈಗಲೂ ಕಂಟಿನ್ಯೂ ಇದೆ. ಎಲ್ಲ ಸಿಬ್ಬಂದಿಗಳೆಲ್ಲ ಈಗ ಅಲ್ಲಲ್ಲೇ ಹುಡುಕ್ತಾ ಇದ್ದಾರೆ, ನೋಡ್ಬೋದು. ಅಲ್ಲಲ್ಲೇ ದೋಣಿಗಳನ್ನು ಹಾಕಿ ಹುಡುಕಾಡ್ತಾ ಇದ್ದಾರೆ. ನಾಳಿನ ದಿವಸ ಸಹ ಈ ಒಂದು ಕಾರ್ಯಾಚರಣೆ ಮುಂದುವರಿಲಿಕ್ಕಿದೆ.
ಇನ್ನು ನೇವಿಯವರು.
ಇನ್ನು ನೇವಿ.
ಒಂದು ಫಸ್ಟ್ ಬೇಡ, ನಾವಿಲ್ಲ.
ಹೋಗ್ಬೇಕಾ?
ಹೋಗ್ತೇನೆ ಫೋನ್ ಅತ್ತಾಗಲು ಫೋನ್ ರೈಟ್ ರೋಪುಡು.
ಏನಾಯಿತು? ಓ. ಸೊ ಈಶ್ವರಣ್ಣ ಏನು ರೋಪ್ ಇಟ್ಕೊಂಡಿತ್ತು, ಆ ರೋಪು ಕೈಯಿಂದ ಮಿಸ್ ಆಗಿದೆ. ಮಿಸ್ ಆಗಿ ಈಗ ಮುಂದೆ ನೀರು ಫೋರ್ಸ್ ಇರೋದ್ರಿಂದ ಆ ಕಡೆಗೆ ಹೋಗ್ತಾ ಇದ್ದಾರೆ.
ಅದು ರೋಪ್ ರೋಪ್ ಇಡಿ, ರೋಪ್ ಇಡಿ.
ಏ ಅಲ್ಲಿ ಪ್ರಾಬ್ಲಮ್ ಇಲ್ಲ ಅಲ್ಲ? ಕಲ್ಲೇನಾಯಿತು?
ಇಲ್ಲ, ಹೀಗೆ ಸುಮ್ಮನೆ ಹುಡುಕಾಟ ನಡೆಸ್ತಾ ಇದ್ದಾರೆ.
ಹಾಂ ಹಾಂ ಈಶ್ವರಣ್ಣ ಎಲ್ಲಿದ್ದಾರೆ?
ಈಶ್ವರನಲ್ಲೇ.
ಆಗ್ಬೋದಲ್ಲ.
ಹೋಗಿರೋದು.
ಯಾವುದು?
ನೇವಿ.
ಹಾಂ ಹಾಂ ಹಾಂ
ಫುಲ್ ಡ್ರೋನ್.
ಹೌದು, ಇಲ್ಲ ಅವರೇನೋ ಲ್ಯಾಪ್ಟಾಪ್ನ ಏನೋ ಇಟ್ಕೊಂಡಿದ್ದಾರಲ್ಲ.
ಹೌದೌದು, ಅವ್ರದ್ದು ಸಿಸ್ಟಮ್ ಇದೆ.
ಹಾಂ ಹಾಂ
ಅದರಲ್ಲಿ ಅದೇ ಮೆಟಲ್ ಡಿಟೆಕ್ಷನ್.
ಓಕೆ.
ಅದಾಗ್ತದೆ.
ಹಾಂ ಹಾಂ
SP sir ಎಲ್ಲ ಮೋಸ್ಟ್ಲಿ.
ಹ್ಞೂ ಹಾಂ ಹಾಂ I think ಅವರೇನೋ ರ್ಯಾಡಾರನ್ನು ಇಟ್ಕೊಂಡು ಹುಡುಕ್ತಾ ಇದ್ದಾರೆ ಅಂತಲೇ ಹೇಳಿದ್ರು.
ಅವ್ರು ರ್ಯಾಡರ್ ಇಟ್ಕೊಂಡು ಡ್ರೋನ್ ಕಾಣ್ತಾ ಇಲ್ಲ.
ಹಾಂ.
ಬಟ್ ಇದು ಇದಿರ್ಬೋದು ಮೋಸ್ಟ್ಲಿ.
ಏನು?
ಡ್ರೋನ್ ಅಲ್ಲ, ಇನ್ನೊಂದು ನಮ್ಮ ಥರ್ಮಾಮೀಟರ್. ಥರ್ಮಾಮೀಟರ್ ನಮ್ಮ ಟೆಂಪ್ರೇಚರ್ ವೈಸ್ ಅಂದರೆ ಕಬ್ಬಿಣದ ಆಕೃತಿ ಎಲ್ಲ ಕೆಳಗೆ ಇದ್ರೆ ಅದು ಬೇರೆ ಪಿಕ್ಚರ್ ತೋರಿಸ್ತದೆ.
ಹಾಂ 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 ಹಾಂ
ಈಗ ಹೀಟ್ ಬಾಡಿ ಮನುಷ್ಯನ ಇದು ಅದೊಂದು ಫೋಟೋ ಬರ್ತದಲ್ಲ, ಫೋಟೋಗ್ರಫಿ.
ಹಾಂ ಹಾಂ
ಆ ಥರ. ಅಂದರೆ ಇಲ್ಲಿ ಏನಾದರೂ ಮೆಟಲ್ ಅದಿದ್ದರೆ ಅದು ಬೇರೆ ಕಲರ್ ತೋರಿಸ್ತದೆ.
ಅಂದರೆ ಈಗ ಅಲ್ಲಿ ಸ್ಕ್ಯಾನಿಂಗ್ ಮಾಡ್ತಾರೆ.
ಸ್ಕ್ಯಾನಿಂಗ್ ಆ ರೀತಿಯಾಗಿ ಹುಡುಕ್ತಾ ಇದ್ದಾರೆ. ಇದು ಆಗ್ತಿದೆ.
ಏರು ಏರು
ಯಾಕಡೆ ಯಾನ್ ಮುಲ್ಕಿ ಒಂದು ದೊಡ್ಡ ಸರಿ ಮುಲ್ಕಿ.
ಏರು.
ನೋಡ್ಬೋದು ಈಶ್ವರಣ್ಣನನ್ನು ಒಂದು ದೋಣಿಯಲ್ಲಿ
ನಾನು ಅದಕ್ಕೆ ಏನು ಹೇಳಿದೆ ಗೊತ್ತಾ? ಎರಡು ಬೋಟ್ ಅಲ್ಲಿ ಇಡಿ ಅಂತ ಹೇಳಿದೆ. ಅವಾಗ ಹೇಳಿದ್ದು ನೆನ್ಪುಂಟಾ? ಎರಡು ಬೋಟ್ ಅಲ್ಲಿ ಇಡಿ ಅಂತ ಹೇಳಿದ್ದೇನೆ.
ಇಲ್ಲ, ಅವ್ರು ಆವಾಗಲೇ ಹೇಳಿದ್ರು ರೆಡಿ ಮಾಡಿ ಇಡಿ ಅಂತ.
ಸತ್ತು ನಾನು ಹೇಳಿದ್ದೇನೆ.
ಬಿಟ್ಟು ಬಿಡ್ತೇನೆ ಹಂಗ ನನ್ನನ್ನು ಇದು ಮಾಡಿ ಅಂತ. ಅವ್ರು ಇಲ್ಲಿ ಬಿಡುವಾಗ ಅಲ್ಲಿ ಕಲ್ ಮೇಲೆ
ಅಲ್ಲಿ ಆರಾಮಾಗಿ ಹಿಡಿಬೋದು. ಅಲ್ಲಿ ಅವ ಅಷ್ಟು ಈಜು ಎಕ್ಸ್ಪರ್ಟ್ ಇದ್ದಾನೆ. ಈ ಎಷ್ಟು
ಅಲ್ಲ, ಆ ಜಾಕೆಟ್ ಇರೋದ್ರಿಂದ ಅವರಿಗೆ ಟೆನ್ಷನ್ ಏನಿಲ್ಲ,
ಹ್ಞೂ ಹ್ಞೂ
ಅದು ಮೇಲೆ ಇರ್ತದೆ ಗೊತ್ತಾಯ್ತಾ?
ಮೇಲೆ ಇರ್ತದೆ. ಅಂದ್ರೆ ಏರ್ ಪ್ರೆಸ್ ಮಾಡ್ತಾರೆ ಅವರು,
ಅಂದರೆ ಏರ್
ಯಾರದು ಇಮಿಡಿಯೇಟ್ಲಿ ಯಾರು ತುಂಬುತ್ತೆ ಅದಕ್ಕೆ ಜಾಕೆಟಿಗೆ ಫ್ಲೋಟ್ ಆಗ್ತದೆ ಮೇಲೆ.
ಹ್ಞೂ
ಫ್ಲೋಟ್ ಆಗ್ತದೆ.
ಸಿಲಿಂಡರ್ ಗ್ಯಾಸ್ ಎಲ್ಲ ಜಾಕೆಟ್ ಒಳಗೆ ಹೋಗ್ಬಿಡುತ್ತೆ. ಕಲ್ಲಿಗೊಡಿತು.
ಆರು ಹೋಯ್ತಂದೆ ಬರ್ತೀರಿ ಅವ್ರು ಹೇಳ್ಕೊಂಡೆ ಬರ್ತೀರಿ.
ಹ್ಞೂ ಹಾಂ ಹಾಂ
ಎದುರಿಗೆ ತಾನೆ ಅಂಚೆ
ಇವತ್ತು ಇವರು ಸ್ಟಾರ್ಟ್ ಮಾಡ್ಕೊಂಡು ಹೆಂಗ್ ಹೋಗಿದ್ದಾರೆ ನೋಡುವ.
ಮೆಲ್ಲ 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 ಬರ ಮೆಲ್ಲ ಮಲ್ಲಿಗೆ ಲುಕ್ಕು ಮಲ್ಲು
ಹಾಂ
ಅಲ್ಲಿ ಅಲ್ಲಿ ಆಗುದಿಲ್ಲ ನಮಗೆ, ಅಲ್ಲಿ ಆಗುದಿಲ್ಲ.
ಅಲ್ಲಿ ಹುಡುಕ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ತುಂಬಾ ಪ್ರೆಷರ್ ಉಂಟು.
ಹಾಂ
ಮತ್ತೆ ಈ ಕಡೆ ನೋಡಬೇಕಾದ್ರೆ
ಅದೇ ಅಲ್ಲಿ ಸಿಗ್ಮೂರ್ತಿ ನೋಯ್ಕೋ
ಹಾಂ ಹಾಂ
ಅಲ್ಲಿ ಏನಂದ್ರೆ ಅಲ್ಲಿ ಕಲ್ಲು ಸಿಕ್ಕಿದೆ, ತೆಗಿಲಿಕ್ಕೆ ಆಗುದಿಲ್ಲ ಈಗ.
ಸರಿ ಹೋಯ್ತು ನಾನು ಅಲ್ಲಿ ಬಿಡು.
प्रॉब्लम हो गया। नहीं नहीं, उधर उधर पानी अंदर।
नहीं नहीं, अभी मैंने क्या बोला मालूम है? उधर एक दो तीन पॉइंट पे तीन बोट रखेंगे। हाँ, we will take rest now.
ನಾನು ಬಿಟ್ಟದದು, ಯಾಕೆಂದ್ರೆ ಹಿಡ್ಕೊಳ್ಳಿಕ್ಕೆ ಆಗುದಿಲ್ಲಲ್ಲ, ಪ್ರೆಷರ್ ಜಾಸ್ತಿ ಉಂಟು ಆ ಕಡೆ.
हाँ
ಅದು ಈ ಕಡೆ ಇದ್ರೆ
ಏ ಗೋಪು, ಗೋಪು ಪಾಪ.
ಮತ್ತೆ ಅಲ್ಲಿ ಬಿಡಬೇಕಾಗ್ತದೆ, ನಮ್ದು ಅಂದಾಜು ಇರ್ತದೆ.
ಹತ್ರ ವಾಕಿಟಾಕಿ ಕೊಡಿ ಅಲ್ಲಿ.
ಹಲೋ ಸರ್, ಹೇಳಿ ಸರ್. ನಮಸ್ತೆ.
ಅಂದ್ರೆ ಮಾತಿಲ್ಲ ಪಾತ್ರ.
Hello sir, ಗೊತ್ತಿಯಾ?
Hello,
rope stuck ಆಗಿದೆಯಾ ಇಲ್ಲ ಬೇರೆ ಕಡೆ ಏನಾದ್ರು ಆಂಕರ್ ಹಾಕ್ಬೇಕಾ, ಯಾವ ರೀತಿ?
ಇಲ್ಲ ಇಲ್ಲ, ಬಿಟ್ಟಿದ್ದು ಬಿಟ್ಟಿದ್ದು.
ಹೊಸದು ಮಾತ್ರ ಹೊಸದು ಮಾತ್ರ
ಇಲ್ಲ, ಅದು ಅಲ್ಲಿ ನೀರು ಪ್ರೆಷರ್ ಜಾಸ್ತಿ ಉಂಟು ಅಡಿಯಲ್ಲಿ, ಅದಕ್ಕೆ ನಾನೇ ಬಿಟ್ಟದ್ದು.
Okay, receipt.
ಏನು ಪ್ರಾಬ್ಲಮ್ ಇಲ್ಲ.
ಗಟ್ಟಿ ಬಸ್.
ಹಾಗೆ ನೀರು ಪ್ರೆಷರಿಂದ ಸ್ವಲ್ಪ ಆ ಕಡೆ ಹೋದ್ರೆ ತುಂಬ ಪ್ರೆಷರ್, ಈ ಕಡೆ ಪ್ರೆಷರ್ ಇಲ್ಲ. ಸ್ವಲ್ಪ ಇನ್ನೊಮ್ಮೆ.
ಓಕೆ, ಅರ್ಥ ಆಯ್ತು. ಇದು ಕಂಪ್ಲೀಟ್ ಆಪೋಸಿಟ್ ಆಗ್ತಾ ಇದೆ ನಿಮ್ಗೆ. ಕಂಪ್ಲೀಟ್ ಅಂದ್ರೆ ವಾಟರ್ ಫ್ಲೋಗೆ ಅಡ್ಡ ಬಂದಂಗೆ ಆಗ್ತಾ ಇದೆ, ಅದಕ್ಕೆ ಫೋರ್ಸ್ ಜಾಸ್ತಿ ಇರ್ತದೆ.
ಹಾಂ, ಅದೇ ಅದೇ ಸ್ಟ್ರೈಟ್ ಸ್ಟ್ರೈಟ್ ಇದ್ರೆ ಏನು ಗೊತ್ತಾಗೋದಿಲ್ಲ, ಇದು ಅಡ್ಡಕ್ಕೆ ನಮಗೆ ಪ್ರೆಷರ್ ಜಾಸ್ತಿ ಆಗ್ತದೆ.
ಈಗ ನೆಕ್ಸ್ಟ್ ಯಾವ ರೀತಿ ಮಾಡುವ? ಇದೇ ರೀತಿ ಒಂದ್ಸತಿ ಮತ್ತೆ ಒಂದ್ಸತಿ ಬರ್ತೀರಾ ಇಲ್ಲ ಆ ಆಂಗಲ್ ಅಲ್ಲಿ?
ಅಲ್ಲ ಅಲ್ಲ ಅಲ್ಲ, ಅವ್ರಿಗೆ ಹೇಳಿ
ಆ ಆ್ಯಂಗಲಿಂದ ಅಲ್ಲಿಂದ ಹಾಕ್ಬೋದು, ಆ ಕಲ್ಲಿಂದ ಹಾಕ್ಬೋದು.
ಆ ಕಲ್ಲಿಂದ ಹಾಕಿ. ಎಲ್ಲಿ ಗೊತ್ತುಂಟ? ಆ ವೈಟ್ ಜೀಪ್ ಉಂಟಲ್ಲ, ಅಲ್ಲಿ ಜೀಪ್ ಉಂಟಲ್ಲ, jeep
ರೆಡ್ ಕಲ್ಲಿದೆ, ರೆಡ್ ಕಲ್ಲಿಂದ. ಹಾಂ, ಎಸ್. ಹಾಂ,
right hand side jeep on ಮಾಡಿ.
ಹಾಂ, ಆಯ್ತು, ಬೇರೆ ಪಾತ್ರ ಹೊಸ ಪಾತ್ರ.
ಹಲೋ, ರೈಟ್ ಹ್ಯಾಂಡ್ ಸೈಡ್ ಜೀಪ್ ಉಂಟಲ್ಲ, ಅಲ್ಲಿ ಇಡಿ.
ಹಾಂ, ಹೇಳು.
ಶಿರೂರ್ ಸೈಡ್ ಅಲ್ಲ, ಕುಮಟಾ ಸೈಡ್. ಓವರ್. ಹಲೋ,
ಈಶ್ವರ್ ಅವರು
ಇಲ್ಲ.
ಬಿಡೋಣ, ನಮ್ಮ ಯಾಕೆ ಮಾಡ್ತೀವಿ ಬಿಡು, ಈಗ ಬಿಟ್ಬಿಡು.
ಎಲ್ಲ ಸೇರಿ ಆ್ಯಂಕರ್ ಒಂದು ಸಿಕ್ಕಿಬಿದ್ದಿತ್ತು, ಅದನ್ನು ತೆಗೆದ್ರು.
ಇದೀಗ ಈಶ್ವರಣ್ಣರವರು ಮತ್ತೊಂದು ಸ್ಥಳಕ್ಕೆ ಹೋಗ್ಲಿಕ್ಕೆ ಹೋಗ್ತಾ ಇದ್ದಾರೆ.
आप जाओगे क्या कुछ लगता है ना उससे पत्थर से। ಯಾರು ದೀಪು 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 ಒಳ್ಳೆ ಕರೆಂಟ್.
ಹಾಕಿರೋದಕ್ಕೆ
ಎಂತಂದೆ?
ಬ್ಯಾಟ್ರಿ.
ಅವ್ರಿಗೆ ಹೇಳಿ.
ಈ ಸೆಂಟರ್.
ಹಾಂ, ಏನಾಯ್ತು?
ತೆಗ್ದೆ.
ಓಕೆ ಓಕೆ ಹಾಂ.